ಏಳು ದಿನಗಳಿಂದ ಬ್ಯಾಂಕ್ ಬಂದ್ನಿಂದಾಗಿ ರೈತರ ಗೋಳಾಟ. ಸಿಂದಗಿ ತಾಲೂಕಿನ ಚಾಂದಕವಠೆ ಗ್ರಾಮದಲ್ಲಿ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಬಂದಾಗಿ ಏಳು ದಿನಗಳಾದರೂ ಇನ್ನು ಬಗೆಹರಿಸದ ಅಧಿಕಾರಿಗಳು. ಸುತ್ತಮುತ್ತಲಿನ ಹಳ್ಳಿಗಳ ಜನಸಾಮಾನ್ಯರು ಹಾಗೂ ರೈತರು ದಿನನಿತ್ಯ ಬ್ಯಾಂಕ್ಗೆ ಹಣವನ್ನು ತೆಗೆದುಕೊಂಡು ಹೋಗಲು ಆಗದೆ ಬೇಸತ್ತು ಹೋಗ್ತಾ ಇದ್ದಾರೆ. ಬ್ಯಾಂಕ್ ಅಧಿಕಾರಿಗಳಿಗೆ ಕೇಳಿದ್ರೆ ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೇವೆ ಅಂತ ಹೇಳ್ತಾರೆ. ಇನ್ನು ಎಷ್ಟು ದಿನಗಳ ಕಾಲ ಬ್ಯಾಂಕ್ ಬಂದಿಡ್ತೀರಿ ಸರ್ ಅಂತ ರೈತರು ಅಧಿಕಾರಿಗಳಿಗೆ ಕೇಳಿ ಕಣ್ಣೀರು ಸುರಿಸಿ ಹೋಗ್ತಾ ಇದ್ದಾರೆ. ಆದ್ರೆ ಅಧಿಕಾರಿಗಳು ಮಾತ್ರ ಬ್ಯಾಂಕ್ನಲ್ಲಿ ರಾಜಾರೋಷವಾಗಿ ಹರಟೆ ಹೊಡಿತಾ ಇದ್ದಾರೆ. ವರದಿ ಯಮನಪ್ಪ ಚೌಧರಿ, Ktv news, Vijayapura.